ಅಧಿಕಾರಕ್ಕೆ ಬರುವಾಗ್ಲೇನೆ ಸಚಿವರುಗಳಿಗೆ ಒಂದು ಡೆಡ್ ಲೈನ್ ಫಿಕ್ಸ್ ಆಗಿತ್ತಾ ಅನ್ನೋ ಒಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಯಾಕೆ ಈ ಪ್ರಶ್ನೆ ಹುಟ್ಕೊಳ್ತಾ ಇದೆ ಈಗ ಅಂದ್ರೆ, ವರ್ಷ ನೀವು ನಿಮ್ಮ ಅವಧಿ ಎರಡೂವರೆ ವರ್ಷ ಮಾತ್ರ ಅಂತ ಹೈಕಮಾಂಡ್ ಹೇಳಿತಾ ಅಂತ. ಸಂಪುಟ ಸೇರುವ ಮುನ್ನವೇ ಸಚಿವರಿಗೆ ಹೈಕಮಾಂಡ್ ಈ ರೀತಿಯಾಗಿ ಹೇಳಿತಾ, ಸಂಪುಟಕ್ಕೆಲ್ಲರನ್ನು ಸೇರಿಸ್ಬೇಕಾದ್ರೆ ನೋಡ್ರಪ್ಪ ಎರಡೂವರೆ ವರ್ಷ ಮಾತ್ರ ನಿಮ್ಮ ಅಧಿಕಾರ, ಎರಡೂವರೆ ವರ್ಷ ಏನ್ ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಜನರ ಹಿತವನ್ನ ಕಾಪಾಡಿ ಜನರ ಪ್ರೀತಿಯನ್ನ ವಿಶ್ವಾಸವನ್ನ ಗಳಿಕೆ ಮಾಡಿ ಅಂತ ಹೇಳಿತ್ತಾ ಅನ್ನೋ ಪ್ರಶ್ನೆ. ಯಾಕೆ ಅಂತಂದ್ರೆ ಹೈಕಮಾಂಡ್ ಸಂದೇಶದ ಹಿನ್ನೆಲೆ ಪದತ್ಯಾಗಕ್ಕೆ ಕೆಲವರು ಮುಂದಾದಂಗೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಹೇಳು ಹೇಳ್ತು ಅಂತಂದ್ರೆ, ಹೈಕಮಾಂಡ್ ಹೇಳಿದ್ದಾರೆ ಅಂತಂದ್ರೆ ಪದತ್ಯಾಗವನ್ನ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಕೆಲವು ಶಾಸಕರುಗಳು ಸ್ಟೇಟ್ ಸಚಿವರುಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇವರ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ಈ ತರದೊಂದು ಅನುಮಾನ ಹುಟ್ಕೊಳ್ತಾ ಇರೋದು. ನೋಡಿ, ಈಗ krishna byregowda ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಎರಡೂವರೆ ವರ್ಷಕ್ಕೆ ಸಂಪುಟ ಪುನಾರಚನೆ ಫಿಕ್ಸ್ ಅಂತ ಮೊದಲೇ ಹೇಳಿದ್ರಂತೆ, ನಾಲ್ಕು ತಿಂಗಳ ಹಿಂದೆಯೇ ಹೈಕಮಾಂಡ್ ಕೇಳಿತ್ತು ಅಂತ ಸಿಎಂ ಕೂಡ ಹೇಳಿದ್ದಾರೆ. ಹೀಗಾಗಿ ನವೆಂಬರ್ ಮಾಸಾಂತ್ಯದೊಳಗೆ ಸಂಪುಟ ಪುನರಚನೆ ಫಿಕ್ಸ್ ಅನ್ನೋದೊಂದು ಪ್ರಶ್ನೆ. ಸಂಪುಟ ಪುನಾರಚನೆ ವೇಳೆ ಹಲವರಿಗೆ ಕೋಕ್ ಕೊಡಲಾಗುತ್ತಾ, ಹೊಸಬರಿಗೆ ಲಕ್ ತಿರುಗುತ್ತಾ ಅನ್ನೋದು ಕೂಡ ಪ್ರಶ್ನೆ. ನವೆಂಬರ್ ಹದಿನೈದರಂದು ದೆಹಲಿಗೆ ತೆರಳ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹೊಸ ಸಚಿವಾಕಾಂಕ್ಷಿಗಳ ಪಟ್ಟಿಯನ್ನ ಹಿಡಿದೇ ಭೇಟಿಯನ್ನ ನೀಡಲಿದ್ದಾರೆ ಸಿಎಂ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಹೈಕಮಾಂಡ್ ಜೊತೆಗೆ ಚರ್ಚಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ವಾಪಸ್ ಆಗ್ತಾನೆ ಕೆಲವು ಸಚಿವರಿಗೆ ಗೇಟ್ ಪಾಸ್ ಕೊಡಬಹುದಾದ ಸಾಧ್ಯತೆಗಳಿದೆ. ಹೊಸಬರ ಎಂಟ್ರಿಗೆ ಗಾಜಿನ ಗಾಜಿಮನೆಯಲ್ಲಿ ವೇದಿಕೆ ಅಲಂಕಾರ ಬಹುತೇಕ ಖಚಿತ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ krishna byregowda ಅವರ ಸ್ಟೇಟ್ಮೆಂಟ್ ಹಂಗಿತ್ತು, ನಮಗೆ ಮೊದಲೇ ಗೊತ್ತಿತ್ತು, ಮೊದಲೇ ಹೇಳಿದ್ರು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ.
ಯಾರು ಈಗ ಮಂತ್ರಿಮಂಡಲದ ಹೊರಗಡೆ ಇದ್ದಾರೆ ಅವರಿಗೆ ಅವಕಾಶ ಕೊಡಲೇಬೇಕಾಗತ್ತೆ ಅನ್ನುವಂಥದ್ದು ಈ ಸರ್ಕಾರ ಬಂದ ಆರಂಭದಲ್ಲೇ ಮಂಡನೆ ಆಗಿರುವಂಥ ವಿಷಯ. ಯಾವಾಗಾಗುತ್ತೆ ಅದು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಎರಡು ಜೊತೆಗಾಗುತ್ತಾ ಬೇರೆ ಆಗುತ್ತಾ ನನಗೆ ಗೊತ್ತಿಲ್ಲ. ಪಕ್ಷದ ವರಿಷ್ಠರು ಹೇಳಿದ್ದಾರೆ, ನಾವು ಸೂಕ್ತ ಸಂದರ್ಭದಲ್ಲಿ ಯಾರು ಸಚಿವ ಸಂಪುಟದ ಹೊರಗಡೆ ಇದ್ದಾರೆ ಅದರಲ್ಲಿ ಅರ್ಹರು ಯಾರಿದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕಾಗುತ್ತೆ. ಓ ಎಸ್ ನೋಡ್ರಿ, ಮೂರು ಬಾರಿ ನನಗೆ ಪಕ್ಷ ಮಂತ್ರಿ ಮಾಡಿದೆ ರೀ, ಇನ್ನೇನ್ರಿ ಬೇಕು ನಮಗೆ? ನಾವು ಕೇಳಿದ್ದಕ್ಕಿಂತ ಹೆಚ್ಚು ಕೊಟ್ಟಿದೆ. ನಾವು ಅವರು ಸೂಚನೆ ಕೊಟ್ಟರೆ ಅದೇನು ನಾನು ತ್ಯಾಗ ಅಂತೇನು ಹೇಳೋದಿಲ್ಲ, ಅದು ನಮ್ಮ ಕರ್ತವ್ಯ. ಓ ಎಸ್, ನಾವಂತೂ ತಯಾರಪ್ಪ. ಯಾರು ಪಕ್ಷ ಯಾವಾಗ ಏನು ಸೂಚನೆ ಕೊಟ್ಟರು ಆ ಸೂಚನೆಗೆ ನಾವು ತಯಾರಿರ್ತೇವೆ. ನನ್ನ ಅರ್ಹತೆ ಮೀರಿ ಅವಕಾಶಗಳು ಸಿಕ್ಕಿದೆ. ಎಷ್ಟು ದಿನ ಅವಕಾಶ ಇರುತ್ತೆ ಅಷ್ಟು ದಿನ ಕೆಲಸ ಮಾಡ್ತೇವೆ. ಮುಂದೆ ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರೆ ಅದನ್ನು ಮಾಡ್ತೇವೆ. ಏನಿಲ್ಲ ಅಂದರೂ ನನ್ನ ಕಾನ್ಸ್ಟಿಟ್ಯುಯೆನ್ಸಿಗೆ ನನಗೆ ಟೈಮ್ ಸಾಲಲ್ಲ.
ಅವಕಾಶಗಳು ಅಂತ ಬಂದಾಗ ಹೊಟ್ಟೆ ತುಂಬಿದ್ದೀವಿ, ಕೆಲಸ ವಿಷಯದಲ್ಲಿ ಹೊಟ್ಟೆ ತುಂಬಿಲ್ಲ, ಮಾಡೋದು ತುಂಬ ಇದೆ. ಅವಕಾಶಗಳು ಅಂತ ಬಂದರೆ ನಾವಂತೂ ಹೊಟ್ಟೆ ತುಂಬಿದವರು. ಅವಕಾಶ ಎಲ್ಲ ಅವಕಾಶ ಸಿಕ್ಕಿದೆ, ಇರೋ ಅವಕಾಶ ಉಪಯೋಗಿಸ್ಕೊಂಡು ಕೆಲಸ ಮಾಡಿದರೆ ಸಾಕಾಗಿದೆ ನನಗಂತೂ. ಯಾರು ಈಗ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈಗಾಗಲೇ congress ನಲ್ಲಿ ಆಗ್ತಿರುವಂಥ ಬೆಳವಣಿಗೆ, ನಾಯಕರುಗಳ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ಅಧಿಕಾರ ವಹಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಒಂದು ಪ್ಲಾನ್ ಆಗಿತ್ತಾ, ಸಂಪುಟ ಪುನರ್ರಚನೆ ಆಗಬೇಕು, ಕೇಳಿದಾಗ ಅಧಿಕಾರವನ್ನ ಬಿಟ್ಕೊಡ್ಬೇಕು ಅಂತ, ಮತ್ತೆ ಹಾಗಿದ್ರೆ ನವೆಂಬರ್ನಲ್ಲಿ ಕ್ರಾಂತಿ ಫಿಕ್ಸಾ ಹಾಗಾದ್ರೆ ಅಂತ?
ನಿತಿ, ನಿನ್ನೆ ಸಚಿವ ಕೃಷ್ಣ ಬೈರೇಗೌಡರು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ತಾರೆ. ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅವರ ಹೇಳಿಕೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಕಾರಣ, ಸರ್ಕಾರ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸಚಿವರ ಸಚ ಸಂಪುಟ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲೇ ಆಗ ಯಾರೆಲ್ಲ ಸಚಿವರಾಗ್ತಾ ಇದ್ರು ಆ ಸಚಿವರಿಗೆ ಮೊದಲೇ ಎರಡೂವರೆ ವರ್ಷಗಳ ಕಾಲ ಮಾತ್ರ ನಿಮ್ಮ ಅವಧಿ ಅನ್ನುವಂತಹ ಸೂಚನೆಯನ್ನ ಹೈಕಮಾಂಡ್ ನೀಡಿತ್ತಾ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಕೃಷ್ಣ ಬೈರೇಗೌಡರೇ ಹೇಳಿದ ಹಾಗೆ ಎರಡೂವರೆ ವರ್ಷಗಳಿಗೆ ಎರಡೂವರೆ ವರ್ಷ ಆದ ನಂತರ ಸಂಪುಟ ಪುನರ್ರಚನೆ ಆಗತ್ತೆ. ಆ ಮೊದ ಇದು ಈಗ ಆಗ್ತಾ ಇರುವಂತಹ ಚರ್ಚೆಯಲ್ಲ, ಇದು ಮೊದಲೇ ಅಧಿಕಾರಕ್ಕೆ ಬರುವಾಗ ಸಂದರ್ಭದಲ್ಲೇ ಇದು ಫಿಕ್ಸ್ ಆಗಿದೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಕೃಷ್ಣ ಬೈರೇಗೌಡರ ಹೇಳಿಕೆಯನ್ನ ಗಮನಿಸಿದಾಗ ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷಗಳಾಗ್ತಾ ಬರ್ತಾ ಇದೆ. ನವೆಂಬರ್ ನಲ್ಲಿ ಬಹುತೇಕವಾಗಿ ನವೆಂಬರ್ ಮಾಸಾಂತ್ಯದೊಳಗೆ ಸಂಪುಟ ಪುನರ್ರಚನೆ ಆಗುವಂತ ಸಾಧ್ಯತೆಗಳು ಈಗ ಖಚಿತ ಆಗ್ತಾ ಇದೆ. ಯಾಕೆಂದ್ರೆ ಇಲ್ಲಿಯವರೆಗೆ ಬರೀ ಹೇಳಿಕೆಗಳು ಅಷ್ಟೇ ಬರ್ತಾ ಐತೆ, ಈಗ ಆಗತ್ತೆ, ಆಗಾಗತ್ತೆ, ನಾಳೆ ಆಗತ್ತೆ ಅಂತೇಳಿ. ಯಾವಾಗ ಕೃಷ್ಣ ಬೈರೇಗೌಡರು ಸ್ಟೇಟ್ಮೆಂಟ್ ಅಧಿಕೃತವಾಗಿ ಬಂತೋ ಆಗ ಬಹುತೇಕವಾಗಿ ಹೌದು, ಸಚಿವರಿಗೆ ಮೊದಲೇ ಇದರ ಬಗ್ಗೆ ಸೂಚನೆಯನ್ನ ಕೊಡಲಾಗಿದೆ. ಹಾಗಾಗಿ ಕೆಲವು ಸಚಿವರನ್ನ ಕೈಬಿಟ್ಟು ಈಗ ಹೊಸದಾಗಿ ಕೆಲವರಿಗೆ ಅವಕಾಶವನ್ನು ಮಾಡಿಕೊಡುವಂತ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಈಗ ಬಹುತೇಕವಾಗಿ ಖಚಿತ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯ ಅವರು ಕೂಡ ನಾಲ್ಕು ತಿಂಗಳ ಹಿಂದೆಯೇ ನನಗೆ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಹೇಳಿತ್ತು, ಆದ್ರೆ ಕಾರಣಾಂತರಗಳಿಂದ ಆಗ ಮಾಡೋದಕ್ಕೆ ಆಗ್ಲಿಲ್ಲ ಅಂತೇಳಿ ಅವರು ಕೂಡ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಹದಿನೈದರಂದು ಅವರು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ. ಆ ಸಂದರ್ಭದಲ್ಲೇ ವರಿಷ್ಠ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ರಾಹುಲ್ ಗಾಂಧಿ ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಲಿದ್ದಾರೆ. ಜೊತೆಗೆ ಪಟ್ಟಿಯನ್ನು ಕೂಡ ಅದೇ ಸಂದರ್ಭದಲ್ಲಿ ಅವರು ದೆಹಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಅಂದ್ರೆ ಯಾರೆಲ್ಲ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಯಾರಿಗೆ ಕೊಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಪಟ್ಟಿಯನ್ನು ಕೂಡ ಅವರು ಹೈಕಮಾಂಡ್ಗೆ ಮುಟ್ಟಿಸುವಂತ ಒಂದು ಪ್ರಯತ್ನ, ಅಲ್ಲಿ ಚರ್ಚೆಯನ್ನ ಮಾಡಿ ಅದಕ್ಕೆ ಒಪ್ಪಿಗೆಯನ್ನ ಪಡೆಯುವಂತ ಆ ಚಿಂತನೆ ಈಗ ಮುಖ್ಯಮಂತ್ರಿಗಳ ಮನಸ್ಸಿನಲ್ಲಿದೆ ಅನ್ನುವಂತ ಮಾಹಿತಿಗಳು ಈಗ ಸಿಗ್ತಾ ಇದೆ. ಹಾಗಾಗಿ ಹದಿನೈದರಂದು ಅವರು ದೆಹಲಿಗೆ ತೆರಳಿದ ನಂತರ ಬಹುತೇಕವಾಗಿ ಹೈಕಮಾಂಡ್ ಒಪ್ಪಿಗೆಯನ್ನ ಪಡೆದು ಮಾಸಾಂತ್ಯದೊಳಗೆ ಆ ಹೊಸ ಹೊಸಬರಿಗೆ ಅವಕಾಶ, ಕೆಲವರಿಗೆ ಕೊಕ್ಕೊಡುವಂತಹ ನಿರ್ಧಾರವನ್ನ ಅಂತಿಮವಾಗಿ ಆ ಘೋಷಣೆ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ ನೀತಿ. ಹಾಗಾಗಿ ಈಗ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಈಗಾಗ್ಲೇ ಆ, ಯಾರನ್ನ ಕೈ ಬಿಡಬಹುದು ಅನ್ನುವಂತ ಚರ್ಚೆಗಳು ಈಗಾಗ್ಲೇ ನಡೀತಾ ಇದೆ. ಕೆಲವರು ಅದರಲ್ಲಿ ಉಳ್ಕೊಳ್ಬಹುದು ಅಥವಾ ಹೊಸದಾಗಿ ಯಾರು ಕೈ ಬಿಡೋದಿಲ್ಲ ಅನ್ನುವಂತ ಹೆಸರುಗಳಿರುತ್ತೆ, ಅಂತಹ ಹೆಸರುಗಳನ್ನು ಕೂಡ ಕೈ ಬಿಡಬಹುದು. ಆ ಈಗಾಗ್ಲೇ ಬಹುತೇಕ ಸಂಭಾವ್ಯರು ಯಾರು ಆಗಬಹುದು ಅನ್ನುವಂತ ನಿರೀಕ್ಷೆಗಳಿದೆ. ಆ ಪಟ್ಟಿಗೆ ಅದರಲ್ಲಿ ಹಲವರಿಗೆ ಅವಕಾಶ ಈ ಬಾರಿ ಸಿಗುವಂತ ಸಾಧ್ಯತೆಗಳಿದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.